ಇಡೀ ದೇಶದಲ್ಲಿ, ಸೊ ನೀವು ನೋಡಿದ್ರಿ, ಉತ್ತರ ಪ್ರದೇಶದಲ್ಲಿ ಸುಮಾರು 30 ವರ್ಷಗಳಿಂದ ಸೊ ಮೂರು ಸಲ ಮುಖ್ಯಮಂತ್ರಿ ಆಗಿದ್ರು ನಮ್ಮ ಮುಲಾಯಂ ಸಿಂಗ್ ಯಾದವ್ಜಿ. ಆಮೇಲೆ ಎರಡು ಸಲ ನಮ್ಮ ಅಖಿಲೇಶ್ ಯಾದವ್ಜಿಯವರು ಮುಖ್ಯಮಂತ್ರಿಗಳಾಗಿದ್ದರು, ಈಗ ಲೋಕಸಭಾ ಸದಸ್ಯರು. ಸೊ ಇಡೀ ದೇಶದಲ್ಲಿ ಒಂದು ಹೊಸ ಅಲೆಯನ್ನು ಪ್ರಾರಂಭ ಮಾಡಲಿಕ್ಕೆ ಅಂತೇಳಿ
ಮಹಾರಾಷ್ಟ್ರಲ್ಲೂ ನಮ್ಮ MLAಗಳಿದ್ದಾರೆ, ಮಹಾರಾಷ್ಟ್ರದಲ್ಲೂ ನಮ್ಮ ಮಹಾರಾಷ್ಟ್ರದಲ್ಲಿದ್ದಾರೆ.
ಮಹಾರಾಷ್ಟ್ರದಲ್ಲಿದ್ದಾರೆ, ಗುಜರಾತಲ್ಲಿದ್ದಾರೆ. ಈಗ ನಿನ್ನೆ ತಾನೇ ಬಿಹಾರ್ ಎಲೆಕ್ಷನ್ ಆಗಿದೆ, ನಾಳೆ ಅನೌನ್ಸ್ಮೆಂಟ್ ಇದೆ ಬಿಹಾರ್ ಎಲೆಕ್ಷನ್ ಕೂಡ.
ಹಲೋ.
ಅಲ್ಲೂ ಕೂಡ RJD ಪಕ್ಷ ಮತ್ತು ಸಮಾಜವಾದಿ ಪಾರ್ಟಿ ಒಟ್ಟಿಗೆ ಅಲಯನ್ಸಲ್ಲಿ ಕೆಲಸ ಮಾಡ್ತಿರುವಂಥದ್ದು.
ಅಲ್ಲಿ.
ಸೊ ನಮ್ಮ ರಾಜ್ಯದಲ್ಲೂ ಕೂಡ ಇವತ್ತೇನು ಕಾಂಗ್ರೆಸ್ ಏತರ ಏನು ಸರ್ಕಾರ ಇದೆ, ಸೊ ಇಲ್ಲೂ ಕೂಡ ನಾಯಕರಿದ್ದಾರೆ. ಸೊ ಈ ಸಮಾಜವಾದಿ ಪಾರ್ಟಿನಲ್ಲಿ ಎಲ್ಲರೂ ಎಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಸ್ಪರ್ಧಾಳುಗಳಿದ್ದಾರೆ. ಆದರೆ ಇಲ್ಲಿ ಸ್ವಲ್ಪ ಫೈನಾನ್ಷಿಯಲ್ ಆಗಿ ಸೊ ಗ್ರೋತ್ ಇಲ್ದಿರೋ ಕಾರಣಕ್ಕೋಸ್ಕರವಾಗಿ ಅವಕಾಶ ಸಿಗುತ್ತೆ ಅನ್ನೋಂಥದ್ದು.
ಅದೇ ಮುಖ್ಯವಾದ್ದು.
ಸೊ ನಾವು ಇಲ್ಲಿ ಯಾವುದೇ ರೀತಿ ಬೇರೆ ಥರದ, ಅಂದರೆ ಬೇರೆ ಮೂರನೇ ದಾರಿ ಯಾವುದು ಹಿಡಿದೇನೆ ಸಾಮಾಜಿಕವಾಗಿ ಒಂದು ನ್ಯಾಯನ ಕೊಡಿಸ್ಬೇಕು ಅಂತೇಳಿ ಸೊ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋಂಥ ಸಮಾಜವಾದಿ ಪಾರ್ಟಿ. ಇಲ್ಲಿ ನಾವು ಯಾರು ಕೂಡ ಹಣನ ಪಡ್ಕೊಳ್ಳೋದಾಗ್ಲಿ ಅಥವಾ ಹಣನ ಕಲೆಕ್ಟ್ ಮಾಡೋದಾಗ್ಲಿ, ಸೊ ಇವತ್ತು ನಿಮಗೆ ರಾಜಕೀಯ ಪಕ್ಷಗಳು ಗೊತ್ತಿರಬೇಕು, ಬೇರೆ ಬೇರೆ ಲೀಡರ್ಗಳೆಲ್ಲ ಏನೇನೆಲ್ಲ ಮಾಡ್ತಾರೆ ಅಧಿಕಾರಕ್ಕೆ ಬರಬೇಕು ಅಂತ. ಆ ಥರದ್ದು ಯಾವುದು ಕೂಡ ನಾವು ಇವತ್ತು ಸಮಾಜವಾದಿ ಪಾರ್ಟಿಯಿಂದ ಮಾಡ್ತಾ ಇಲ್ಲ. ಸೊ ಪ್ರಾಮಾಣಿಕವಾಗಿ ಸೊ ಜನರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಈ ಬಾರಿ, ಸೊ ಇದು ಇದುವರೆಗೂ ಆಯಿತು, ಇನ್ನು ಮುಂದಿನ ದಿನದಲ್ಲೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ನಾವು ಸ್ಪರ್ಧಾಳುಗಳಾಗಿ ಮಾಡುವಂಥದ್ದು ನಾವು ಖಂಡಿತವಾಗ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಸೊ 15 ಮತ್ತು 16ನೇ ತಾರೀಕು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಸೊ ಇಲ್ಲಿ ಉದ್ದೇಶ ಏನು ಅಂತಂದರೆ, ವಿಷನ್ ಇಂಡಿಯಾ ಅನ್ನೋಂಥ ಒಂದು ಮೊಬೈಲ್ ಆ್ಯಪ್ ಒಂದು ಪ್ರಿಪೇರ್ ಮಾಡಬೇಕು ಅಂತೇಳಿ, ಸೊ ಒಂದು ಶೃಂಗ ಸಭೆಯನ್ನು ಬೆಂಗಳೂರಲ್ಲೇ ಪ್ರಾರಂಭ ಮಾಡಬೇಕು ಅಂತೇಳಿ. ಇದರ ಮೂಲ ಉದ್ದೇಶ ಏನು ಅಂತಂದರೆ, ಯಾರೆಲ್ಲ ನಿರ್ಗತಿಕರಿದ್ದಾರೆ, ಯಾರೆಲ್ಲ ಕಡು ಬಡವರಿದ್ದಾರೆ, ಯಾರೆಲ್ಲ ಕೂಲಿ ಕಾರ್ಮಿಕರಿದ್ದಾರೆ, ಯಾರೆಲ್ಲ ಪೌರ ಕಾರ್ಮಿಕರಿದ್ದಾರೆ, ಯಾರೆಲ್ಲ ತೀರಾ ಬಡತನ ರೇಖೆಗಿಂತ ಕಡಿಮೆ ಇದ್ದಾರೆ, ಯಾರೆಲ್ಲ ವಿದ್ಯಾವಂತ ನಿರುದ್ಯೋಗಿಗಳಿದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಉನ್ನತವಾದಂಥ ಭವಿಷ್ಯನ ಕಟ್ಕೊಡ್ಬೇಕು ಅಂತೇಳಿ ಈಗ ರಾಷ್ಟ್ರದಲ್ಲಿ ಇಂಡಿಯನ್ ಗಠಬಂಧನ್ ಅಂತೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಗಠಬಂಧನಲ್ಲಿ ಈಗ ಬೇರೆ ಬೇರೆ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ರಾಜಕೀಯ ಪಕ್ಷಗಳನ್ನ ಒಗ್ಗೂಡಿಸ್ಕೊಂಡು ಸೊ ಸಂಘಟನೆ ಮಾಡಿ ರಾಜಕೀಯನ ಅಧಿಕಾರವನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಕಾಂಗ್ರೆಸ್ ಸೇರಿದಂತೆ, ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಾರ್ಟಿ, RJD, ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲ ಪಕ್ಷಗಳು ಸೇರಿದಂತೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ನಮಗೆ ಈಗ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ, ಇಡೀ ಬೇರೆ ಎಲ್ಲ ರಾಜ್ಯಗಳಿಗಿಂತ ಪ್ರಥಮ ಬಾರಿಗೆ ಸೊ ಬೆಂಗಳೂರಲ್ಲಿ ಪ್ರಾರಂಭ ಮಾಡ್ತಿರುವಂಥದ್ದು ಒಂದು ವಿಶೇಷ. ಸೊ.